Hello friends, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Nandini Kannada vlogs. ಇದು ಬಂದ್ಬಿಟ್ಟು ಗುರುವಾರದ ವ್ಲಾಗು, ಅಂದರೆ ಮದುವೆಗೆ ಇನ್ನೊಂದು ವಾರ ಐತೆ ಅನ್ನೋಂಗೆ ಮಾಡ್ತಾಯಿರೋದು. ಸೊ ಮದುವೆಗೆ ಮನೆಗೆ ಸಾಂಬಾರು ಪುಡಿ ಎಲ್ಲ ಬೇಕಲ್ಲ, ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು ನಮ್ಮಮ್ಮ. ಸೊ ನಾನು ಆಫೀಸಿಂದ ಬಂದಾಗ ರೆಡಿ ಮಾಡ್ತಾಯಿದ್ದು, ಅದನ್ನೊಂದು ಕ್ಯಾಪ್ಚರ್ ತೊಗೊಂಡೆ. ಅದಾದಮೇಲೆ ಗುರುವಾರ ಆಗಿದ್ದರಿಂದ ನಾನು ಆ್ಯಸ್ ಯೂಶ್ವಲ್ ಪೂಜೆ ಮಾಡಿದೆ ರಾಘವೇಂದ್ರ ಸ್ವಾಮಿಗೆ. ಸೊ ನಾನೆಲ್ಲ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ. ಏನಿಲ್ಲ, ನಾನು ನಾರ್ಮಲಾಗೆ ಪೂಜೆ ಮಾಡೋದು, ಯಾವುದೇ ರೀತಿ ಬೇರೆ ರೀತಿ ಎಲ್ಲ ಮಾಡಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಏನೇನೋ ಇದೆಲ್ಲ ಕಟ್ಟಿ ಮಾಡ್ತಾರೆ. ಬಟ್ ನಂಗೆ ಅವೆಲ್ಲ ಏನೂ ಬರೋದಿಲ್ಲ, ನಂಗೆ ಆ ಥರ ಕಟ್ಟೇನು ಮಾಡೋ ಅಭ್ಯಾಸ ಇಲ್ಲ. ನಾನು ನಾರ್ಮಲಾಗೆ ಹೇಗೆ ದೇವ್ರ ಪೂಜೆ ಮಾಡ್ತೀವೋ ಆ ಥರ ಮಾಡೇ ಅಭ್ಯಾಸ. ಸೊ ಅದೇ ರೀತಿ ಮಾಡ್ತೀನಿ, ಪ್ರತಿ ಗುರುವಾರನೂ ಮಾಡ್ತೀನಿ. ನಾನು ಯಾವ ಗುರುವಾರನೂ ಮಿಸ್ ಮಾಡಲ್ಲ. ಸಮ್ಟೈಮ್ಸ್ ತಿಂಗಳಲ್ಲಿ ಒಂದು ಸರಿ ಮಿಸ್ ಆಗ್ಬೋದು ಅಷ್ಟೇ, ಇನ್ನು ಯಾವತ್ತೂ ಮಿಸ್ ಆಗೋದಿಲ್ಲ. ಸೊ ನಾನು ಗುರುವಾರ ಗುರುವಾರ ತಪ್ಪದೇ ಮಾಡೇ ಮಾಡ್ತೀನಿ. ಸೊ ಮದುವೆಗೆ ಇನ್ನೊಂದು ವಾರ ಇತ್ತು, ತುಂಬ ಕೆಲಸಗಳಿದ್ದು. ಆದರೂ ಮದುವೆ ಇನ್ನೊಂದು ವಾರ ಐತೆ ನನಗೆ ಎಲ್ಲರಿಗೂ ಅಷ್ಟೇ ಕೆಲಸ ಇರುತ್ತೆ, ನಮಗೂ ಅಷ್ಟೇ ಕೆಲಸ ಇತ್ತು. ಮದುವೆ ಬೇರೆ ಅಲ್ವಾ, ಸೊ ಅದಕ್ಕೋಸ್ಕರ. ಇನ್ನು ಒಡವೆ ಅಂಗಡೀಲಿ ಒಡವೆ ಇದ್ದು, ಬಟ್ಟೆ ನಾವು ಸ್ಟಿಚಿಂಗ್ ಕೊಟ್ಟಿದ್ದು ಅವರು ಕೊಟ್ಟಿರಲಿಲ್ಲ. ಶನಿವಾರ ಅಂತ ಹೇಳ್ದವ್ರು, ನಾನು ಗುರುವಾರ ಕೇಳ್ಕೊಂಬಂದೆ. ಸೊ ಶನಿವಾರ ಆಗೋಲ್ಲ ಭಾನುವಾರ ಅಂದರು. ಅದೆಲ್ಲ ತಲೆನೋವಿತ್ತು, ಬೇಗ ಕೊಡಿ ಅಂತ ಹೇಳ್ಬಿಟ್ಟು ಬಂದೆ ನಾನು. ಸ್ಟಿಚಿಂಗ್ ಇನ್ನೂ ಅವ್ರು ಸ್ಟಾರ್ಟೇ ಮಾಡಿರಲಿಲ್ಲ. ನನ್ನ ತಂಗಿದೇ ಒಂದು 20 ಸೀರೆ ಏನೋ ಇದ್ದವು, ನಂದು ನಮ್ಮ ಅಮ್ಮಂದು ಎಲ್ಲ ಅಲ್ಲಷ್ಟು ಲೇಟ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಹಂಗಾದ್ರೆ ಅವರು ಒಂದೇ ಸರಿ ತೊಗೊಂಡಾಗ ನಾವು ಒಂದೇ ಸತಿ ಮುಗಿಸ್ಬೇಕು, ಮಿಸ್ ಆಗಿಬಿಡ್ತವೆ ಅಂತ ಹೇಳಿದ್ರು. ಏನೋ ಒಂದು ಮಾಡಿ ಆಂಟಿ, ನಮಗೆ ಸೋಮವಾರದಿಂದ ಶಾಸ್ತ್ರಗಳಿದ್ದಾವೆ, ಬೇಗ ಕೊಡಿ ಅಂತ ಹೇಳ್ಬಿಟ್ಟು ಬಂದೆ. Hello friends, welcome back to our YouTube channel Nandini Kannada vlogs. ಇವತ್ತು ಮದುವೆಗೆ ಇನ್ನೊಂದು ಸ್ವಲ್ಪ ದಿನ ಇದೆ, ಅದಕ್ಕೆ ಫೇಸ್ ಎಲ್ಲ ಒಂದು ಸ್ವಲ್ಪ ಫೇಸ್ ಪ್ಯಾಕ್ ಎಲ್ಲ ಹಾಕೊಂಡು ಸ್ವಲ್ಪ ಗ್ಲೋಯಿಂಗ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಲ್ತಾನಿ ಮಿಟ್ಟಿ, ಮುಲ್ತಾನಿ ಮಿಟ್ಟಿ ನಾನು ಇದನ್ನು ನೈಕಾದ ನೈಕಾ ಸರಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡೋದು. 100 ರುಪೀಸ್ ಅಷ್ಟೇ. ಇದ್ರ ಜೊತೆಗೆ ಇನ್ನೂ ಒಂದು ಸಣ್ಣ ಪ್ಯಾಕೆಟು ಕೊಟ್ಟಿದ್ದರು. ಆ ಸಣ್ಣ ಪ್ಯಾಕೆಟೇ ಯೂಸ್ ಮಾಡ್ತಿದ್ದೆ ಇಷ್ಟು ದಿನ, ಇದು ಯೂಸ್ ಮಾಡೇ ಇರಲಿಲ್ಲ. ಸೊ ಇದನ್ನು ಯೂಸ್ ಮಾಡೋಣ.
ಸೊ ಇದರಿಂದ ಓಪನ್ ಮಾಡಿ ಇಷ್ಟೊಂದಿದೆ, ಯಾವತ್ತು ಖಾಲಿ ಮಾಡ್ತೀನ ಗೊತ್ತಿಲ್ಲ. ಇದೊಂದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟೇ ಹಾಕೊಂಡು ಕಗ್ಗಿದ್ದು ಆಮೇಲೆ ಹಾಕ್ಕೊತೀನಿ ಯಾವ್ದಾದ್ರು ಫ್ರೀ ಇದ್ದಾಗ. ಪೂಜೆ ಎಲ್ಲ ಆಯಿತು. ಪೂಜೆ ಇವತ್ತು ಗುರುವಾರ, ಪೂಜೆ ಎಲ್ಲ ಮುಗಿಸಿ ಈಗ ಒಂದು ಸ್ವಲ್ಪ ಸ್ಕಿನ್ ಕೇರು ಬಾಡಿ ಕೇರ್ ಮಾಡೋಣ ಅಂತ ಕೂತಿದ್ದೀನಿ. ಸ್ಟಾರ್ಟ್ ಮಾಡೋಣ. ಈಗ ಇದು ಹಳದಿ ಪೌಡರು ಸ್ವಲ್ಪ ಹಾಕೊಂಡಿದ್ದೀನಿ ಅಷ್ಟೇ. ಇದು ಗೋಪುರಂ ಇದು. ಸೊ ಮುಲ್ತಾನಿ ಮಿಟ್ಟಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ.
ಮಾಡು.
ಸೊ ಇದು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಕೈಯಲ್ಲೇ ಮಾಡಿ ಚೆನ್ನಾಗಿ, ನಮಗೆ ಕೈಯಲ್ಲೇ ಈಸಿಯಾಗಿ ಮಾಡ್ಬೋದು. ಸೊ ಈ ಥರ ಮಿಕ್ಸ್ ಆಗಿದೆ. ನಾನು ಸ್ವಲ್ಪ ಅಷ್ಟೇ ಅಪ್ಲೈ ತಗೊಂಡಿರೋದು, ಎಲ್ಲ ತೆಗ್ದಿದ್ದೀನಿ. ಸೊ ಈಗ ಫೇಸ್ ಅಮ್ಮ ಈ ಚಳಿ ಚಳಿ ಇದಕ್ಕೂ ಕೋಲ್ಡ್ ಕೋಲ್ಡ್ ಆಗ್ತೈತೆ. ನೆಕ್ಕಿಗೂ ಕೂಡ ನೀವು ಅಪ್ಲೈ ಮಾಡ್ಕೊಬೋದು. ಈಗ ನೈಟು ಮಾರ್ನಿಂಗ್ ಟೈಮ್ ಆದರೆ ಅಪ್ಲೈ ಮಾಡ್ಕೊಡಿ, ಚಳಿ. ಅದಕ್ಕೆ ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನಲ್ಲಿರೋ dead skins and black heads, white heads, uneven skin tone ಎಲ್ಲ ದೂರ ಮಾಡುತ್ತೆ. ಆ್ಯಂಡ್ ಸ್ಕಿನ್ನು ಸ್ಮೂತ್ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ.
ಆ್ಯಂಡ್ ಸ್ಕಿನ್ನಲ್ಲಿ ಸಣ್ಣ ಸಣ್ಣ ಹೇರ್ಸ್ ಇರೋವು ಕೂಡ ರಿಮೂವ್ ಆಗುತ್ತೆ. ಸೊ ಇದನ್ನ ಒಂದು 20 ಮಿನಿಟ್ಸ್ ಬಿಡೋಣ, 20 ಮಿನಿಟ್ಸ್ ಬಿಡ, ಒಂದು 10 ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಫೇಸ್ನ ವಾಶ್ ಮಾಡ್ಕೊಳ್ಳೋಣ. ಆಮೇಲೆ ನೋಡಿ ಎಷ್ಟು ಸ್ಕಿನ್ ಎಷ್ಟು ಬ್ರೈಟಾಗಿ, ಕ್ಲೀನಾಗಿ ಆ್ಯಂಡ್ ಸ್ಮೂತಾಗಿ ಚೆನ್ನಾಗಿ ಕಾಣುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಇದು. ನಾನು ಯಾವಾಗಲೂ ಯೂಸ್ ಮಾಡ್ತೀನಿ ಇದನ್ನು. ಮದುವೆಗೆ ಇನ್ನೊಂದು 5 ದಿನ ಇದೆ, ಅದಕ್ಕೆ ಈಗಲೇ ಸ್ವಲ್ಪ ಪ್ರಿಪೇರ್ ಆಗ್ತಾ ಇದ್ದೀನಿ. ಸ್ಕಿನ್ ಎಲ್ಲ ಒಂಚೂರು ಸೆಟ್ ಮಾಡಿಕೊಂಡು ಗ್ಲೋಯಿಂಗ್ ಆಗಿ ಮಡಿಕೊಳ್ಳೋಣ ಅಂತ. ಸೊ ಒಂದು 5 ನಿಮಿಷ ಆಗಲಿ, ಆಮೇಲೆ ವಾಶ್ ಮಾಡ್ಕೊಳ್ಳೋಣ. ಬರೀ ನಮ್ಮ ಫೇಸ್ ಒಂದು ಗ್ಲೋ ಆದರೆ, ಮೇಲ್ ಮೇಲೆ ಮಾತ್ರ ಗ್ಲೋ ಆದರೆ ಚೆನ್ನಾಗಿರಲ್ಲ. ನಮ್ಮ ಗ್ಲೋ ಏನಿದ್ರು ಬಾಡಿ ಒಳಗಿಂದ ಆಗಬೇಕು. ಸೊ ಅದಕ್ಕೆ ನಾನು ಉಗುರು ಬೆಚ್ಚಗಿನ ನೀರು ತೊಗೊಂಡಿದ್ದೀನಿ, ಬಿಸಿ ನೀರು. ಸೊ ಅದಕ್ಕೆ ತುಪ್ಪ, ಮನೇಲೇ ಕಾಯಿಸಿರೋಂಥ ತುಪ್ಪ ಒಂದು ಸ್ಪೂನ್ ಹಾಕೊಂಡು ಬಿಸಿ ನೀರಿಗೆ ಹಾಕಿದ್ರೆ ಅದು ಕರಗುತ್ತೆ. ನೋಡಿ, ಕರಗ್ತಾ ಇದೆ. ಸೊ ಇದು ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಏನಿದೆ ಒಳಗಡೆಯಿಂದ ಗ್ಲೋ ಆಗುತ್ತೆ. ಸೊ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಕಾಣುತ್ತೆ. ಫೇಸ್ ಮಾತ್ರ ಅಲ್ಲ, ಫುಲ್ ಬಾಡಿ ಒಳಗಡೆಯಿಂದ ಗ್ಲೋ ಆಗುತ್ತೆ. ಸೊ ಇದು ನೈಟ್ ಟೈಮ್ ಕುಡಿಯೋದ್ರಿಂದ ಮಾರ್ನಿಂಗ್ ಎದ್ದ ತಕ್ಷಣ ಉಗುರು ಬೆಚ್ಚ ನೀರಿಗೆ ತುಪ್ಪ ಹಾಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಮಾರ್ನಿಂಗ್ ಟೈಮ್ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಇದ್ರ ಜೊತೆಗೆ ನಿಂಬೆಹಣ್ಣು ಸ್ವಲ್ಪ ಹಿಂಡ್ಕೊಬೋದು. ಅದರಲ್ಲಿ ಆಕ್ಸಿ ಆಂಟಿಡೆಂಟ್ ಇರೋದ್ರಿಂದ ನಮಗೆ ಕೊಲಾಜಿನ್ನ ಬೂಸ್ಟ್ ಮಾಡುತ್ತೆ. ಆ್ಯಂಡ್ ನಮ್ಮ ಸ್ಕಿನ್ನಲ್ಲಿರೋ ಡೆಡ್ ಸ್ಕಿನ್ಸ್ ಏನೇ ಇದ್ರು ಅದನ್ನು ರಿಮೂವ್ ಮಾಡೋಕೆ ಅದು ಹೆಲ್ಪ್ ಮಾಡುತ್ತೆ. ಒಳಗಡೆಯಿಂದ ಅದು ಕೊಲಾಜಿನ್ನ ಇಂಪ್ರೂವ್ ಮಾಡ್ತಾ ಇರುತ್ತೆ. ಅದರಲ್ಲಿ ವಿಟಮಿನ್ ಸಿ ಇರುತ್ತಲ್ವ, ಸೊ ಅದು ಒಳಗಡೆಯಿಂದ ನಮಗೆ ಕೊಲಾಜಿನ್ನ ಬೂಸ್ಟ್ ಮಾಡುತ್ತೆ. ಆ್ಯಂಡ್ ತುಪ್ಪದಲ್ಲೂ ಅಷ್ಟೇ ತುಂಬ ಒಳ್ಳೆ ಆಕ್ಸಿ ಆಂಟಿಡೆಂಟ್ ಇರುತ್ತೆ.
ತುಂಬ ಚಳಿ ಆಗ್ತೈತೆ, ಸ್ವೆಟರ್ ಹಾಕೊಂಡ್ಬಂದು. ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡಬೇಕು, ಅದನ್ನು ಕ್ಲೀನ್ ಮಾಡಿಬಿಟ್ಟು.
ಮನೆಯೆಲ್ಲ ಕ್ಲೀನಾಗಿ ನಾವು ಪೈಂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಅದಕ್ಕಿಂತ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದು. ಸೊ ಅದಾದಮೇಲೆ ಪೈಂಟ್ ಆದಮೇಲೆ ಫುಲ್ ಎಲ್ಲ ಧೂಳಾಗ್ಬಿಟ್ಟಿತ್ತು ನನ್ನ ಡ್ರೆಸ್ಸಿಂಗ್ ಟೇಬಲೆಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋಣ, ಅದೆಲ್ಲ ಸ್ಟಫಿಂಗ್ ಎಲ್ಲ ಆಚೆನೇ ಹಂಗಂಗೆ ಇತ್ತು, ಎಲ್ಲ ನೀಟಾಗಿ ಜೋಡಿಸಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹೇಗೂ ಟೈಮ್ ಇದೆಯಲ್ಲ, ಇವತ್ತೇ ಮಾಡಿಬಿಡೋಣ, ಇನ್ಯಾವತ್ತು ಟೈಮ್ ಆಗುತ್ತೋ, ಒಂದೊಂದೇ ಕೆಲಸ ಆಗಿಬಿಡಲಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಎಷ್ಟು ತುಂಬಿದೆ ನೋಡಿ. ಒಂದು ಏನಾರ ನಮ್ಮ ಖಾಲಿ ಜಾಗ ಇದೆ ಅಂದ್ಬಿಟ್ರೆ ನಮ್ಮ ಮನೇಲಿ ತಗೊಂಡೋಗಿ ತಗೊಂಡೋಗಿ ಅಲ್ಲೇ ಇಡೋದೆ ಎಲ್ಲನೂ ಕೆಲಸ. ಸೊ ಡ್ರೆಸ್ಸಿಂಗ್ ಟೇಬಲ್ ಒಂದು ಖಾಲಿ ಇತ್ತು, ಅದನ್ನೆಲ್ಲ ತುಂಬಿಸ್ಬಿಟ್ಟು ಅವ್ರು ತಂದು ಅದು ಇದು ಎಲ್ಲ ಇಟ್ಬಿಟ್ಟು ನನ್ನ ಇದು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇರಬೇಕಾಗಿದ್ದು ಏನೂ ಇರಲಿಲ್ಲ, ಎಲ್ಲ ಬೇರೆ ಐಟಮ್ಸೇ ಇದ್ದು. ಸೊ ನಾನು ವೈಪ್ಸ್ ತಂದು ಕ್ಲೀನ್ ಮಾಡೋದು. ವೈಪ್ಸಲ್ಲಾದರೆ ನೀಟಾಗೆಲ್ಲ ಕ್ಲೀನ್ ಆಗುತ್ತೆ. ಬಟ್ಟೆಲಾದರೆ ಅದು ಬಟ್ಟೆಲಿರೋ ಇದೆಲ್ಲ ಧೂಳು ಡಸ್ಟೆಲ್ಲ ಮತ್ತೆ ಅದು ಮೆತ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ವೈಪ್ಸೆಲ್ಲ ಕ್ಲೀನ್ ಮಾಡ್ತೀನಿ. ಸೊ ಈ ಮಿರರ್ಸು, ಸ್ಟ್ಯಾಂಡ್ಸು ಇವೆಲ್ಲ ಆದರೆ ವೈಪ್ಸಲ್ಲೇ ಕ್ಲೀನ್ ಮಾಡೋದು ಒಳ್ಳೆಯದು. ಅದೆಲ್ಲ ಮುಗಿಸೋ ಅಷ್ಟಾಗೆ ಟೈಮ್ ಆಗೇ ಬಿಟ್ಟಿತ್ತು, ಆಗಲೇ 9 ಗಂಟೆ ಹತ್ತತ್ರ ಆಗ್ತಿತ್ತು. ಸೊ ನನಗೂ ಇನ್ನೇನು ಆಫೀಸ್ಗೆ ಹೋಗೋಕ್ಕೆ ಟೈಮ್ ಆಗುತ್ತೆ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ನಮ್ಮಮ್ಮ ಬಟ್ಟೆ ಎಲ್ಲ ಒಗೆದು ಜೋಡಿಸಿಟ್ಟಿದ್ರು, ಎತ್ತಿಟ್ಕೊ ಎತ್ತಿಟ್ಕೊ ಅಂತ. ನನಗೆ ಎತ್ತಿಟ್ಕೊಳಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಸುಮ್ಮನೆ ಬಂದು ಮಲ್ಕೊಂಬಿಡ್ತೀನಿ, ಆಫೀಸಿಂದ ಫುಲ್ಲು ಸುಸ್ತಾಗಿರುತ್ತೆ, ಮಲ್ಕೊಂಬಿಡ್ತೀನಿ. ಆ ಟೈಮೇ ಸಿಕ್ಕಿರಲಿಲ್ಲ, ಅಷ್ಟು ಬಟ್ಟೆಗಳೆಲ್ಲ ಇದ್ದರೂ ಇನ್ನೂ ಎತ್ತೇ ಇಟ್ಟಿರಲಿಲ್ಲ. ಇನ್ನೇನು ಇದನ್ನು ಮಾಡಿಬಿಟ್ಟಿದ್ದೀನಿ, ಅದನ್ನು ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸಿಡ್ತಾಯಿದ್ದೆ. ಸೊ ನಮ್ಮ ಬೀರಂತೂ ತುಂಬೋಗ್ಬಿಟ್ಟಿದೆ, ಇಕ್ಕೋಕೆ ಜಾಗನೇ ಇಲ್ಲ, ಎಲ್ಲಿಕ್ಕೋದು ತುರ್ಕಿ ತುರ್ಕಿ ಇಕ್ಕಬೇಕಷ್ಟೇ. ಆದರೂ ಬಟ್ಟೆ ಮೇಲೆ ಆಸೆ ಮಾತ್ರ ಹೋಗಲ್ಲ. ನಮ್ಮಮ್ಮ ಅಂತ ಇರುತ್ತೆ, ನಿಮಗೆ ಎಷ್ಟು ಬಟ್ಟೆ ಇದ್ದರೂ ಬಟ್ಟೆ ಮೇಲೆ ಆಸೆ ಮಾತ್ರ ತಪ್ಪಲ್ಲ ಅಂತ, ಬಟ್ಟೆ ಅಂಗಡಿನೇ ಇಕ್ಬೇಕು ನಿಮಗೆ ಅಂತ. ಆದರೂ ಹೆಣ್ಮಕ್ಳು ಎಲ್ಲ, ನಮಗೆ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅದೇ ಆಸೆ ಅಲ್ವಾ. ಎಷ್ಟೇ ಬಟ್ಟೆ ಇದ್ದರೂ, ಚಪ್ಪಲಿ ಇದ್ದರೂ, ಡ್ರೆಸ್ಸಿಂಗ್ ಐಟಮ್ಸ್ ಇದ್ದರೂ ಅಥವಾ ಮೇಕಪ್ ಸೆಟ್ಸ್ ಇದ್ದರೂ ಇನ್ನೂ ಬೇಕು ಅನಿಸುತ್ತೆ.
ಅಷ್ಟೇ. ಸೊ ಇಷ್ಟೆಲ್ಲ ಕೆಲಸ ಮಾಡ್ಬೇಕಾದ್ರೆ ನಾನು ಫೇಸ್ ಪ್ಯಾಕ್ ಹಾಕಿದ್ನೆಲ್ಲ, ಅದು ವಾಶ್ ಮಾಡಿರಲಿಲ್ಲ. ಆಮೇಲೆ ಒಂದೇ ಸತಿ ಮಾಡ್ಕೊಂಡೆ. ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು. ನಾನು ಫುಲ್ಲು ವಾಶ್ ಮಾಡಾದಮೇಲೆ ಗ್ಲೋ ಕಾಣಿಸ್ತಾ ಇರ್ಬೋದು ಆ್ಯಂಡ್ ಕ್ಲಿಯರ್ ಆಗುತ್ತೆ, ಫೇಸು ಸ್ಮೂತ್ ಆಗುತ್ತೆ. ಅದಕ್ಕೆ ನನಗೆ ತುಂಬ ಇಷ್ಟ. ನನ್ನ ಸ್ಕಿನ್ ಸ್ಮೂತಾಗಿರೋಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟು ಚಳಿ ಅಂದರೆ ಆ ಟೈಮಲ್ಲಿ ಸ್ವೆಟ್ರು ಅದನ್ನು ಇದು ಇಲ್ದರೆ ಆಚೆ ಹೋಗೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಚಳಿ. ನೈಟ್ ಹೊತ್ತು ಮುಖ ತೊಳಿಬೇಕಾದ್ರು ಅಷ್ಟೇ, ಅಪ್ಪ ಎಷ್ಟು ಚಳಿ ಅನಿಸೋದು. ಚಳಿಗಾಲ ಬಂದಾಗ ಯಾಕಾದರೂ ಚಳಿಗಾಲ ಬರುತ್ತೋ ಅಂತಾರೆ. ಬೇಸಿಗೆ ಬಂದಾಗ ಈ ಬೇಸಿಗೆ ಕಾಲದ ಬಿಸಿ ಏನು ಸೆಕೆ ಮಾತ್ರ ತಡ್ಕೊಳಕ್ಕಾಗಲ್ಲ ಅಂತಾರೆ. ಮಳೆಗಾಲ ಬಂದಾಗ ಯಾಕೆ ಮಳೆ ಹುಯ್ಯುತ್ತೋ ಅಂತಾರೆ. ಹೆಂಗಿದ್ರು ಜನಗಳ ಕಷ್ಟ. ಸೊ ಅದಾದಮೇಲೆ ಫುಲ್ಲು ಮುಖ ಎಲ್ಲ ನೀಟಾಗಿ ತೊಳೆದಾದ್ಮೇಲೆ ನಾನು ನೈಟ್ ಕ್ರೀಮ್ ಅಪ್ಲೈ ಮಾಡಿ, ಐ ಕ್ರೀಮ್ ಅಪ್ಲೈ ಮಾಡಿ ಆ್ಯಂಡ್ ಲಿಪ್ ಬಾಮ್ ಅಪ್ಲೈ ಮಾಡೋದು ಅಷ್ಟೇ. ನೈಟ್ ಹೊತ್ತು ನಾನು ಜಾಸ್ತಿ ಸೀರಮ್ ಎಲ್ಲ ನನಗೆ ಯಾವಾಗಾರ ಮೂಡಿದ್ದಾಗ ಮಾತ್ರ ಅಪ್ಲೈ ಮಾಡೋದು. ನಂಗೆ ಇವತ್ತಿದು ಹಾಕೊಬೇಕು ಅನಿಸಿದ್ರೆ ಮಾತ್ರ ಅಪ್ಲೈ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ನೈಟ್ ಹೊತ್ತು ನಾನು ಡೈಲಿ ಇಷ್ಟೇ ಹಾಕೋದು. ಸೊ ಇಷ್ಟೇ ಫ್ರೆಂಡ್ಸ್ ಅವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಇದೆ, ನಿಮ್ಗೇನಾದ್ರು ಒಂದೇ ಒಂದು ಸ್ವಲ್ಪನಾದ್ರು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇನ್ನು ತುಂಬ ವೀಡಿಯೋಸ್ ಇದೆ ಮದುವೆದೆಲ್ಲ. ಸೊ ನಾನು ಇಷ್ಟು ದಿನ ಹಾಕೋಕ್ಕೆ ಆಗಿರಲಿಲ್ಲ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you so much. ನಿಮ್ಮ ಸಪೋರ್ಟಿಗೆ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಅವರೆಲ್ಲರಿಗೂ thank you so much. And ಯಾರೆಲ್ಲ ಯೂಟ್ಯೂಬರ್ಸ್ ಅವರು ಕೂಡ ವ್ಲಾಗ್ಸ್ ಮಾಡ್ತಾಯಿದ್ದೀರಾ, ಅವರು ನನಗೆ ಸ್ವಲ್ಪ ಜನ ಮೆಸೇಜ್ ಮಾಡಿದರು, ಅವರೆಲ್ಲರಿಗೂ thank you. ನಾನು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ ಅವ್ರಿಗೆಲ್ಲರಿಗೂ. ನಿಮ್ಮ ಸಪೋರ್ಟ್, ನೀವು ಬೆಳೀತಾ ಇದ್ದೀರಾ, ನಾವು ಬೆಳೀರಿ, ನಮ್ಮನ್ನು ಬೆಳೆಸ್ರಿ ಅಂತ ಅಷ್ಟೇ ಕೇಳ್ಕೊತೀನಿ. ಅವರು ಎಲ್ಲ ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟು ವೀಡಿಯೋ ಮಾಡಿದ್ದಾರೆ. ಪ್ಲೀಸ್ ಅವರು ಎಲ್ಲ ಹೊಸ ಚಾನಲ್ ಯಾರು ಸ್ಟಾರ್ಟ್ ಮಾಡಿದೆ ಅವ್ರನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಅವ್ರಿಗೂ ಒಂದು ಟ್ಯಾಲೆಂಟ್ ಅನ್ನೋದು ಏನಾರು ಇರುತ್ತೆ. ಸೊ ಅಷ್ಟೇ ನಾನು ಕೇಳ್ಕೊಳೋದು. Thank you, thank you so much. ಮತ್ತೆ ಬೇರೆ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನು ಮದುವೆ ವೀಡಿಯೋಗಳು ಸ್ಟಾರ್ಟ್ ಆಗುತ್ತೆ. ಬಾಯ್ ಬಾಯ್.